ಆಲೋವೆರಾ ಫೇಸ್ ಆಗಿರ್ಬೋದು ಅಥವಾ ಹೇರ್ ಆಗಿರ್ಬೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹ್ಞೂ ಸಾಕು, ಇಷ್ಟು ಯೂಸ್ ಮಾಡಿದ್ದೀನಿ. ಈಗ ನನ್ನ ಫೇಸ್ ಬೇರೆ ಥರ ಕಾಣ್ತಾ ಇದ್ದೀನಿ. ಯಾರು ಬೇಕು?
Hi my YouTube families, welcome back to my channel. ನಾನು ಮೇಘ. ಇವತ್ತು ನಾನು ಯಾವ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ಅವತ್ತು ನಾನು ಹೇಳಿದ್ನಲ್ಲ ನನ್ನ ಪಿಂಪಲ್ ಹಾಗೆ ಪಿಂಪಲ್ ಮಾರ್ಕ್ ಹೋಗೋದಕ್ಕೆ ನಾನು ಯಾವ ಪು ಶ್ರೀಗಂಧದ ಪುಡಿ ಯೂಸ್ ಮಾಡಿದ್ದೆ ಅಂತ. ಸೊ ಅದನ್ನು ಅವತ್ತು ಅಪ್ಲೈ ಮಾಡಿ ತೋರಿಸಿರಲಿಲ್ಲ. ಇವತ್ತು ನಾನು ಅದನ್ನು ಯಾವ ಪುಡಿ ಯೂಸ್ ಮಾಡಿದೆ ಅದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಪ್ಲೀಸ್ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಅವತ್ತಿನ ವಿಡಿಯೋದಲ್ಲಿ ಹೇಳಿದಾಗೆ ನನ್ನ ಫೇಸ್ ತುಂಬಾ ಹಾಳಾಗಿತ್ತು. ಎಷ್ಟು ಒಂಥರ ಅಲರ್ಜಿ ಟೈಪ್ ಆಗಿತ್ತು. ಎಷ್ಟು ಪಿಂಪಲ್ ಮಾರ್ಕ್ ಇದೆ, ಹಾಗೆ ಗಾಯ ಗಾಯ ಥರ ಆಗಿದೆ ನೋಡಿ. ಇದು ರೈಟ್ ಸೈಡು, ಇದು ಲೆಫ್ಟ್ ಸೈಡ್ ನೋಡಿ. ಲೆಫ್ಟ್ ಸೈಡ್ ಕೂಡ ರೈಟ್ ಸೈಡ್ ಎಷ್ಟಾಗಿತ್ತು ಅಷ್ಟೇ ಆಗಿತ್ತು. ತುಂಬಾ ಹಾಳಾಗಿತ್ತು ನನ್ನ ಫೇಸ್ ಅಂತ ಹೇಳ್ಬೋದು. ಸೊ ನಾನು ಯಾವ ಶ್ರೀಗಂಧದ ಪುಡಿ ಯೂಸ್ ಮಾಡಿದೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ತಡ ಮಾಡ್ದಲೇ ವಿಡಿಯೋ ಶುರು ಮಾಡೋಣ. ನೋಡಿ, ಇದೇ ಚಂದನ್ ಪುಡಿನ ನಾನು ಆ ಪಿಂಪಲ್ ಆಗಿ ಟೈಮಲ್ಲಿ ಯೂಸ್ ಮಾಡಿದ್ದು. It's amazing ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಕೊಡ್ತು. ಟೆನ್ ಗ್ರಾಮ್ ಇದೆ, ಏಯ್ಟೀನ್ ರುಪೀಸ್ ಅಷ್ಟೇ. ಇದು ಗೋಪುರಂ ಚಂದನ್ ಟೀಕಾ ಪೌಡರ್ ಅಂತ. ನಾನು ಇದನ್ನು ಪಿಂಪಲ್ಗೆ ಅಂತಲೇ ತಗೊಬಂದಿಲ್ಲ, ಹಚ್ಕೊಳ್ಳೋದಕ್ಕೆ ಅಂತ. ಸಿದ್ಧಗಂಗಾ ಬೆಟ್ಟಕ್ಕೆ ಹೋದಾಗ ಯಾವಾಗಲೂ ಮಾಮೂಲಿ ದೇವ್ರ ಪೂಜೆದಕ್ಕೆ ಅಂತ ಈ ಗಂಧನ ತಗೊಬಂದಿದ್ದಷ್ಟೇ. ನಾನೊಂದು ಸಲ ಸುಮ್ಮನೆ ಟ್ರೈ ಮಾಡಿದೆ, ಬಿ ಪಾಸಿಟಿವ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ನೋಡಿ, ಅದು ಯೂಸ್ ಮಾಡಿದ ಮೇಲೆ ನನ್ನ ಫೇಸ್ ಎಷ್ಟು ಕ್ಲಿಯರ್ ಆಗಿದೆ, ಹಾಗೆ ಎಷ್ಟು ಗ್ಲೋ ಅಂತ ಅನ್ನಿಸ್ತಿದೆ ಅಂತ. ಬಟ್ ಈಗ ಅದು ಖಾಲಿಯಾಗಿದೆ. ಈಗ ನಾನು ಅಪ್ಲೈ ಮಾಡಿ ತೋರಿಸೋದು ಬೇರೆ ಶ್ರೀಗಂಧದ ಪುಡಿ. ಶ್ರೀಗಂಧ ಅಂದರೆ ಎಲ್ಲದನ್ನು ಒಳ್ಳೆಯದೇ, ಅದೇ ಆಗಬೇಕು ಅಂತ ಏನಿಲ್ಲ. ಅಕಸ್ಮಾತ್ ಅದೇನಾದ್ರು ಸಿಕ್ಕಿದರೆ ಕೇಳಿ ನೋಡಿ, ಆ ಫೋಟೋನ ತೋರಿಸಿ. ಈಗ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ನನಗೆ ಅಲೋವೆರಾ ಬೇಕಾಗಿತ್ತು. ಸೊ ಇಲ್ಲಿ ಮನೆ ಹತ್ರನೇ ಅಲೋವೆರಾ ಇತ್ತು, ಕುಯ್ಕೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಒನ್ ಟೈಮ್ ನನಗೆ ಅಲೋವೆರಾ ಹಚ್ಚಿ ನನಗೆ ತುಂಬ ಅಲರ್ಜಿ ಥರ ಆಗಿತ್ತು, ತುಂಬ ಗಂಧೆ ಮುಖ ಸಖತ್ ಕಡಿಯೋದು. ಹಾಗಾಗಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಏನಾಗ್ತಿರಲಿಲ್ಲ, ಬಟ್ ಆ ಪಿಂಪಲ್ ಜಾಸ್ತಿ ಹಾಕಿದ್ವಲ್ಲ ಆ ಟೈಮಲ್ಲಿ ಆ ಥರ ಆಗಿತ್ತು. ಈಗ ಒಂದು ಸ್ಪೂನ್ ಅಂದರೆ ಒಂದು ಅರ್ಧ ಸ್ಪೂನಷ್ಟು ನಾನು ಶ್ರೀಗಂಧದ ಪುಡಿ ಹಾಕಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ ನಮ್ಮ ಫೇಸ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಒಂದು ಸ್ಪೂನಷ್ಟು ನಾನಿಲ್ಲಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆರ್ ಟೂ ಸ್ಪೂನ್ ಹಾಕೋಬೋದು. ಈಗ ಇವು ಮೂರನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಮೊಸರು ಬದಲು ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು, ಬಟ್ ರೋಸ್ ವಾಟರ್ ಇರಲಿಲ್ಲ, ಹಾಗಾಗಿ ಮೊಸರನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲೋವೆರಾ ಜೆಲ್ನ ಇದರೊಳಗೆ ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಇದರೊಳಗೆ ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ನಾನು ಅದನ್ನು ಈ ಪೇಸ್ಟ್ ಹಚ್ಕೊಳೋದಕ್ಕೂ ಮುಂಚೆಲೇ ಫಸ್ಟ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ, ಪೇಸ್ಟ್ ಈ ಥರ ರೆಡಿ ಆಯಿತು. ಇಷ್ಟಿದ್ರೆ ಸಾಕು, ತುಂಬ ತೆಳ್ಳಗಾಗೋದೇನು ಬೇಡ.
ನಾನು ಈಗ ಯೂಸ್ ಮಾಡ್ತಿರೋ ಶ್ರೀಗಂಧದ ಪುಡಿ ಇದೇನೆ. ನನಗೆ ಆ ಪುಡಿ ನನಗೆ ಆನ್ಲೈನಲ್ಲಿ ಅಥವಾ ಹಳೆಬೀಡಲ್ಲಿ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ನಾನು ಒಂದು ಈ ಪುಡಿನ ನಾನು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದೆ. ಒಂದು ಫೇಸ್ ಪ್ಯಾಕಿಗೆ ಬಂದಿದೆ, ಹಾಗೆ ಇನ್ನೊಂದು ಎಕ್ಸ್ಟ್ರಾ ಹೇರ್ ಪ್ಯಾಕ್ ಅಂತ ಬಂದಿದೆ. ಅದು ನೈಂಟಿ ನೈನ್ ರುಪೀಸ್ ಇದೆ, ಇದು ಒನ್ ಫೋರ್ಟಿ ನೈನ್ ಇದೆ. ಬಟ್ ಎರಡರಿಂದ ಸೇರಿ ಒನ್ ಟ್ವೆಂಟಿ ಫೈವ್ ಆಯಿತು ಅಷ್ಟೇ. ಆ್ಯಕ್ಚುಲಿ ನಾನು ಇದೇ ಫಸ್ಟು ಫೇಸ್ಗೆ ಅಂತ ಒಂದು ಪ್ರಾಡಕ್ಟ್ನ ಆನ್ಲೈನ್ ಮಾಡಿ ಪರ್ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇರೋದು. ನಾನು ಜಾಸ್ತಿ ಯಾವಾಗಲೂ ಆನ್ಲೈನ್ ಶಾಪಿಂಗ್ ಮಾಡೋದಿಲ್ಲ. ಬಟ್ ಏನು ಮಾಡೋದು, ಆ ಪುಡಿ ಹಳೆಬೀಡಲ್ಲಿ ಎಲ್ಲೂ ಸಿಗಲಿಲ್ವಲ್ಲ, ಹಾಗಾಗಿ ಯಾವುದಾದ್ರೂ ಒಂದು ಯೂಸ್ ಮಾಡಬೇಕಲ್ಲ ಅಂತ ನಾನು ಈ ಪುಡಿನ ಆರ್ಡ್ರ್ ಮಾಡಿ ತರಿಸ್ಕೊಂಡೆ. ಇದಾದರೂ ಆಯಿತು, ಯಾವುದಾದ್ರೂ ಆಯಿತು, ಶ್ರೀಗಂಧ ಅಂದರೆ ಎಲ್ಲದನ್ನೂ ಒಳ್ಳೆಯದೇ, ಯಾವುದಾದ್ರೂ ತಗೊಳ್ಬೋದು. ನೋಡಿ, ನಿಮಗೂ ಯೂಸ್ಫುಲ್ ಅಂತ ಅನಿಸಿದರೆ ಈ ಪುಡಿನ ತಗೊಳ್ಳಿ. ನಾನು ಇದೇ ಫಸ್ಟ್ ಈ ಪುಡಿನ ಯೂಸ್ ಮಾಡ್ತಿರೋದು. ನೋಡಿ, mark left and right side ಕೂಡ ಒಂದೊಂದು ಇದೆ. ಅಂದರೆ ಅವು ಈಗ ರೀಸೆಂಟಾಗಿ ಆಗಿರುವಂಥ ಮಾರ್ಕ್ ಅವು. ಈಗೆಲ್ಲೂ ನಾನು ಪಿಂಪಲ್ ಆಗಿದ್ದ ಟೈಮಲ್ಲೇ ಅಪ್ಲೈ ಮಾಡಿದರೆ ಇಷ್ಟೊತ್ತಿಗೆ ಹೋಗಿರೋದೇನೋ, ಬಟ್ ನಾನು ಆ ಪುಡಿ ಖಾಲಿ ಆಗಿದ್ದರಿಂದ ಅಪ್ಲೈ ಮಾಡೋಕ್ಕಾಗಿರಲಿಲ್ಲ. ಈಗ ನಾನು ಫೇಸ್ನ ಚೆನ್ನಾಗಿ ತೊಳ್ಕೊಬಂದಿದ್ದೀನಿ. ಆ ಪೇಸ್ಟ್ ಹಚ್ಚೋದಕ್ಕೂ ಮುಂಚೆ ನಾನು ಆಲೋವೆರಾನ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ಆಲೋವೆರಾಯಿಂದ ನಮ್ಮ ಫೇಸ್ಗಾಗಿರ್ಬೋದು, ನಮ್ಮ ಹೇರ್ಗಾಗಿರ್ಬೋದು ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಆಲೋವೆರಾ ಯೂಸ್ ಮಾಡೋದ್ರಿಂದ ನಮ್ಮ ಪಿಂಪ್ ನಮ್ಮ ಫೇಸಲ್ಲಿರೋ ಪಿಂಪಲ್ ತುಂಬ ಕಂಟ್ರೋಲ್ ಆಗುತ್ತೆ. ಹಾಗೆ ಅದ್ರ ಡಾರ್ಕ್ ಸರ್ಕಲ್ ಕೂಡ ತುಂಬ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಹೇರ್ಗೂ ಅಷ್ಟೇ ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ಇದು ಹೇರ್ ಸ್ಮೂತ್ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ. ಇನ್ನೂ ಎಲ್ಲದಕ್ಕೂ ಅಷ್ಟೇ ಆಲೋವೆರಾ ಅಂತೂ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ನೋಡಿ, ಕೆಲವೊಬ್ಬರೊಬ್ಬರು ಆಲೋವೆರಾಯಿಂದ ಹಲ್ಲು ಕೂಡ ಯುಜ್ ಉಜ್ಜುತ್ತಾರೆ, ಅದು ಕೂಡ ತುಂಬ ಒಳ್ಳೆಯದು. ನೋಡಿ, ಈಗ ಫೇಸ್ಗೆಲ್ಲ ನಾನು ಚೆನ್ನಾಗಿ ನಿಧಾನಕ್ಕೆ ಅಪ್ಲೈ ಮಾಡ್ತಾ ಬಂದಿದ್ದೀನಿ. ಹಾಗೆ ಇದನ್ನ ಕುತ್ತಿಗೆಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ಒಂದು ಐದು ಹತ್ತು ನಿಮಿಷ ಹಾಗೆ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಆಮೇಲೆ ನಾನು ಆ ಪೇಸ್ಟನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಈಗ ಆಲೋವೆರಾ ಹಚ್ಚಿ ಹತ್ತು ನಿಮಿಷ ಆಗಿದೆ. ನಾನು ಈಗ ಈ ಪೇಸ್ಟ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಫೇಸ್ ಕಲೆ ಇಲ್ದಲೇ ಫುಲ್ ಕ್ಲಿಯರ್ ಆಗಿರಬೇಕು ಅಂದರೆ ಶ್ರೀಗಂಧದ ಪುಡಿ ಒಂದೊಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಫೇಸ್ ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ಚರ್ಮವನ್ನು ಇದು ತಂಪು ಕೂಡ ಮಾಡುತ್ತೆ. ಇದನ್ನು ನಿಧಾನಕ್ಕೆ ಹಚ್ಚಿ ಮಸಾಜ್ ಥರ ಮಾಡಬೇಕು, ತುಂಬ ಫಾಸ್ಟಾಗಿ ಉಜ್ಜೋದಲ್ಲ. ಹಾಗೆ ಇದು ಈ ಶ್ರೀಗಂಧದ ಪುಡಿ ನಮ್ಮ ಫೇಸಲ್ಲಿರೋ ಟ್ಯಾನ್ನ ರಿಮೂವ್ ಮಾಡುತ್ತೆ. ಹಾಗೆ ತುಂಬ ಅಂದರೆ ತುಂಬ ಗ್ಲೋ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲಿದ್ದಿದ್ದ ಫೇಸ್ಗೂ ಈಗ ಇದು ಹಚ್ಚಿದ ಮೇಲೆ, ಅಂದರೆ ಒಂದೇ ಸಲ ಹಚ್ಚೋದು ಅಂತ ಅಲ್ಲ, ಒಂದು ವಾರಕ್ಕೊಂದು ಎರಡು ಮೂರು ಸಲ ಹಚ್ಚಿದ್ರೆ ನಮ್ಮ ಫೇಸ್ ತುಂಬಾ ಗ್ಲೋ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವೇನಾದರೂ ಒಂದು ಬಿಸಿಲಿಂದ ಅಂದರೆ ಹೊರಗಡೆಯಿಂದ ಏನಾದರೂ ಬಂದರೆ ಆಗ ಆ ಟೈಮಲ್ಲಿ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ್ರಂತೂ ನಮ್ಮ ಫೇಸ್ ತುಂಬಾ ತಂಪಾಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಫೇಸಲ್ಲಿ ಎಷ್ಟೇ ಪಿಂಪಲ್ನ ಹಳೆ ಮಾರ್ಕ್ ಇದ್ದರೂ ಕೂಡ, ಅಂದರೆ ಎಷ್ಟು ತಿಂಗಳದ್ದಾಗಿರ್ಬೋದು, ಎಷ್ಟು ವರ್ಷದ್ದಾಗಿರ್ಬೋದು, ಹೋಗ್ದಲೇ ಹಾಗೇ ಪಿಂಪಲ್ ಮಾರ್ಕ್ ಇದ್ದರೆ ಈ ಥರ ಈ ಪೇಸ್ಟ್ ಮಾಡ್ಕೊಂಡು ಹಚ್ಚಿದರೆ ನಿಜ ತುಂಬಾ ಮಾರ್ಕ್ ಕಂಟ್ರೋಲ್ ಆಗುತ್ತೆ, ಅಂದರೆ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಕ್ಕಿ ಹಿಟ್ಟಿಂದನೂ ಅಷ್ಟೇ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಅಕ್ಕಿ ಹಿಟ್ಟು ಕೂಡ ಈ ಹೆಣ್ಮಕ್ಳ ಸುಂದರವಾದ ತ್ವಚೆ ಪಡಿಬೇಕಂದ್ರೆ ಈ ಅಕ್ಕಿ ಹಿಟ್ಟು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಹೆಚ್ಚು ಹೊಳಪು ಕೊಡುತ್ತೆ. ಹಾಗೆ ಚರ್ಮದಲ್ಲಿ ಈ ಅಂದರೆ ಆಯ್ಲಿ ಆಯ್ಲಿ ಥರ ಇದ್ದರೆ ಅಕ್ಕಿ ಹಿಟ್ಟು ಅದನ್ನು ಹೀರ್ಕೊಳ್ಳುತ್ತೆ. ಹಾಗೆ ಅಕ್ಕಿ ಹಿಟ್ಟನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಅಂತೂ ಖಂಡಿತ ಆಗಲ್ಲ. ಅದ್ರ ಅದ್ರ ಬದಲು ಜಾಸ್ತಿ ನಮಗೆ ನಮ್ಮ ಫೇಸ್ಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮೊಸರು ಕೂಡ ಅಷ್ಟೇ ಪಿಂಪಲ್ ಹಾಗೆ ಸುಕ್ಕನ್ನ ಕಂಟ್ರೋಲ್ ಮಾಡುತ್ತೆ, ಹಾಗೆ ಡಾರ್ಕ್ ಸರ್ಕಲ್ನ ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಕುತ್ತಿಗೆಗೂ ಹಚ್ಕೊಳ್ಬೋದು, ಬಟ್ ನಾನು ಇಲ್ಲಿ ಕುತ್ತಿಗೆಗೆ ಹಚ್ಚಿಲ್ಲ, ಬರೀ ಫೇಸಿಗೆ ಮಾತ್ರ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ಒಳ್ಳೆ ಬಿಳೆ ದೆವ್ವದ ಥರ ಕಾಣ್ತಿದ್ದೀನಿ ಅಲ್ವಾ? ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಥರ ಹಚ್ಕೊಂಡು ತೋರಿಸ್ತಾ ಇರೋದು. ಅಂದರೆ ಯಾರೋ ಇಲ್ದಲೇ ಇರೋ ಟೈಮಲ್ಲಿ ಹಚ್ಕೊಳ್ತಿದ್ದೆ, ಫೇಸ್ ವಾಶ್ ಮಾಡ್ಕೊಳ್ತಿದ್ದೆ. ಈಗಿದು ಫೇಸ್ ಡ್ರೈ ಆಗೋದಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಬಿಡಬೇಕು. ಅದಾದ ನಂತರ ನಾನು ಫೇಸ್ನ ವಾಶ್ ಮಾಡ್ಕೊಳ್ತೀನಿ.
ನೋಡಿ, ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ.
ನೋಡಿ, ಇಷ್ಟು ಡ್ರೈ ಆಗಿದೆ. ಇಷ್ಟು ಡ್ರೈ ಆಗಿದರೆ ಸಾಕು.
ನಾನು ಹಚ್ಚಿ ಒಂದು ತರ್ಟಿ ಮಿನಿಟ್ ಆಯಿತು.
ಈಗ ನಾನು ಫೇಸ್ ವಾಶ್ ಮಾಡ್ಕೊಳ್ಳೋಕೆ ಹೋಗ್ತೀನಿ. ನಾನಿಲ್ಲಿ ಫೇಸ್ನ ತಣ್ಣೀರಿಂದ ತೊಳಿತಾ ಇದ್ದೀನಿ. ಹಾಗೆ ನಾನು ಫೇಸ್ ವಾಶ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಸೋಪ್ ಬಳಸ್ತಾ ಇಲ್ಲ. ಅದೇ ಪುಡಿ ಬಿಟ್ಕೊಳ್ಳುತ್ತಲ್ಲ, ಸೊ ಅದನ್ನೇ ನಿಧಾನಕ್ಕೆ ಸ್ಕ್ರಬ್ ಥರ, ಅಂದರೆ ಈ ಥರ ಮಸಾಜ್ ಥರ ಮಾಡ್ಕೊಳ್ತಾ ಇದ್ದೀನಿ.
ಸೊ ಎಲ್ಲ ಒಂದ್ಸಲ ಇದನ್ನು ಹಚ್ಕೊತೀನಿ.
ಮತ್ತು ಎಕ್ಸ್ಟ್ರಾ ಯಾವುದೇ ಸೋಪ್ ಆಗಲಿ ಅಥವಾ ಫೇಸ್ ವಾಶ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಿಲ್ಲ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ. ಅಂದರೆ ಶ್ರೀಗಂಧದ ಪುಡಿಯಿಂದ ಈ ಥರ ಒಂದು ಫೇಸ್ ಪ್ಯಾಕ್ ಮಾಡಿಕೊಂಡು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಜವಾಗ್ಲೂ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನನಗೆ ರಿಸಲ್ಟ್ ಕೊಟ್ಟಿರೋತ್ತಿಗೆ ನಾನು ನಿಮಗೆ ಹೇಳ್ತಾ ಇರೋದು, ಸುಮ್ಮ ಸುಮ್ಮನೆ ಹೇಳ್ತಿಲ್ಲ. ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಜಾಸ್ತಿ ಪಿಂಪಲ್ಸ್ ಪಿಂಪಲ್ ಮಾರ್ಕ್ ಆಗಿದೆ ಅನ್ನೋರು, ಹಾಗೆ ಗ್ಲೋನೆಸ್ ಬೇಕು ಅನ್ನೋರು ಈ ಥರ ಒಮ್ಮೆ ಟ್ರೈ ಮಾಡಿ. ಈಗ ನೋಡಿ, ಫೇಸ್ ಎಲ್ಲ ವಾಶ್ ಮಾಡ್ಕೊಂಡಾಯಿತು.
ನೋಡಿ, ಈಗ ಫೇಸ್ ತಗೊಂಡ್ಬಂದಿದ್ದೀನಿ.
ಲೈಟಾಗಿ ಇನ್ನೂ ಅದು ಮಾರ್ಕ್ ಕಾಣ್ತಾನೆ ಇದೆ. ಏಕೆಂದರೆ ಯಾವುದೇ ಆಗಲಿ ಒಂದೇ ಸಲ ಹಚ್ಚಿದರೆ ಅದು ಹೋಗೋದಿಲ್ಲ, ಹಚ್ತಾನೆ ಇರಬೇಕು, ಆವಾಗಲೇ ಅದು ಹೋಗೋದು.
ಬಂದಿದ್ದು ಟೈಮ್
ಹಚ್ಚೋದಾದರೆ ಟೂ ಡೇಸ್ಗೊಂದು ಸಲ ಹಾಗೆ ತ್ರೀ ಡೇಸ್ಗೊಂದು ಸಲ ಅಪ್ಲೈ ಮಾಡ್ತಾನೆ ಇರಿ. ಖಂಡಿತವಾಗ್ಲೂ ಇದು ಪಕ್ಕಾ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನೀವೇ ನೋಡಿರಲ್ಲ ನನ್ನ ಫೇಸ್ ಮುಂಚೆ ಹೇಗಿತ್ತು ಹಾಗೆ ಈಗ ಎಷ್ಟು ಆಗಿ ಕ್ಲಿಯರ್ ಆಗಿದೆ ಅಂತ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಕಾಣ್ತಾ ಇದೆ.
ಫೇಸ್ ತುಂಬ ಬ್ರೈಟಾಗಿ ಕಾಣುತ್ತೆ, ಹಾಗೆ ತುಂಬ ಸಾಫ್ಟ್ ಸಾಫ್ಟ್ ಥರ ಅನಿಸುತ್ತೆ ಇದನ್ನು ಅಪ್ಲೈ ಮಾಡಿಕೊಂಡ್ರೆ. ನಿಜವಾಗ್ಲೂ ಅಷ್ಟೇ ಫೇಸ್ ತುಂಬಾ ಸಾಫ್ಟ್ ಫೀಲ್ ಆಗುತ್ತೆ. ಪ್ಲೀಸ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ರಿಸಲ್ಟ್ ಹೇಗೆ ಬಂತು ಅಂತ ನಿಮಗೆ ಗೊತ್ತಾಗುತ್ತೆ. ಈ ಮೂರು ಪ್ರಾಡಕ್ಟಿಂದ ಸೈಡ್ ಎಫೆಕ್ಟ್ಸ್ ಅಂತೂ ಖಂಡಿತವಾಗ್ಲೂ ಇಲ್ಲ, ಬದ್ಲು ಅದ್ರ ಬದಲು ನಮಗೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಖ ತೊಳೆದ ಮೇಲೆ ಸಂಜೆ ವಿಭೂತಿ ಹಚ್ಚಲೇಬೇಕಲ್ವ, ಸೊ ವಿಭೂತಿ ಧರಿಸ್ಕೊಂಡು ಕೂತಿದ್ದೀನಿ. ಈಗ ಸಂಜೆ ಆರು ಗಂಟೆ ಆಗಿದೆ.
ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನೆಕ್ಸ್ಟ್ ಯಾವ್ದಾದ್ರು ಟಿಪ್ ಬೇಕು ಅಂದರೆ ಕಮೆಂಟ್ ಮಾಡಿ. Thank you.